ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ಜೋಡಿ ಕೊಂಡಿ ಮುಳ್ಳು, ಇಂಗ್ಲೀಷಲ್ಲಿ Bat head routes ಅಂತಾರೆ. ಇದನ್ನು ಮನೇಲಿ ಕಟ್ಟಿದರೆ ಯಾವ ರೀತಿ ಒಳ್ಳೆಯದಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನಾನು ಕೂಡ ಇದೇ ರೀತಿ ಕಟ್ಟಿದ್ದೀನಿ. ಹೀಗೆ ಮನೆ ಹೊಸಲು ಬಾಗಿಲಿಗೆ ಕಟ್ಟಿದರೆ ತುಂಬ ಒಳ್ಳೆಯದಾಗುತ್ತೆ. ಬನ್ನಿ ಹೇಗೆ ಮಾಡೋದು ನೋಡೋಣ.
ಇದು ಎಲ್ಲರೂ ಮಾಡಲೇಬೇಕು. ಎಲ್ಲರಿಗೂ ಒಂದು ಆಸೆ ಆಕಾಂಕ್ಷೆ ಇರುತ್ತೆ. ಅದನ್ನು ಅಡ್ಡಿಪಡಿಸೋರೇ ಜಾಸ್ತಿ ಜನ ಇರ್ತಾರೆ. ಅದು ಯಾವ ರೀತಿ ಅಂದರೆ, ನಾವು ಬೆಳಿತೀವಿ ಅಂದರೆ ಬೆಳೆದಂಗೆ ಮಾಡೋರು ಜಾಸ್ತಿ, ಹಾಳಾಗಿದ್ದೀವಿ ಅಂದರೆ ಕಲ್ಲಾಕೋರು ಜಾಸ್ತಿ ಇರ್ತಾರೆ. ಈ ರೀತಿಯಾಗಿ ನಾವು ಬೆಳೆಯೋದು ತುಂಬಾ ಕಷ್ಟ ಆಗುತ್ತೆ. ಮನೆಯಲ್ಲಿ ಕಲಹ, ಗಂಡ ಹೆಂಡತಿ ಜಗಳ, ಮನಸ್ತಾಪ ಎಲ್ಲದೂ ಚೆನ್ನಾಗಿದೆ ಅಂದರೆ ಕಾ ಒಳ್ಳೆ ಕಾರ್ಯಗಳು ಮುಂದುವರಿಯೋದಿಲ್ಲ, ಮನೇಲಿ ಒಂದು ಒಳ್ಳೆ ಕಾರ್ಯಗಳಾಗೋದಿಲ್ಲ, ಈ ರೀತಿ ಎಲ್ಲ ಇರುತ್ತೆ. ಅದಕ್ಕೆ ನಾವು ಪೂಜೆ ಪುನಸ್ಕಾರ ಅಂತ ಹೋಗ್ತೀವಿ, ದೇವಸ್ಥಾನಗಳಿಗೆ ಹೋಗ್ತೀವಿ. ಆದರೆ ಮನೆಯಲ್ಲೇ ಮಾಡ್ಕೊಳ್ಳೋದು ಎಷ್ಟು ಸುಲಭ ಅಲ್ವಾ? ಅದಕ್ಕೆ ಈ ಜೋಡಿ ಕೊಂಡಿ ಮುಳ್ಳು ಅಂತ ಇದು ತುಂಬಾ ಪವರ್ಫುಲ್ಲಾಗಿರುವಂಥ ಕಾಯಿ ಇದು. ಇದನ್ನು ಮನೆಯಲ್ಲಿಟ್ಟರೆ ಎಲ್ಲದೂ ಸುಗಮವಾಗಿ ನಡೆಯುತ್ತೆ. ಅಂದರೆ ನಾವು ಯಾಕೆ ಇಕ್ಬಾರ್ದು? ಅದಕ್ಕೆ ನನಗೂ ಕೂಡ ಮನೇಲಿಟ್ಟು ಪೂಜೆ ಮಾಡಬೇಕು ಅಂತ ಆಸೆ ಆಯಿತು. ಎಲ್ಲರ ಕಡೆಯಿಂದ ಕೇಳಿದ್ದೆ, ಗುರುಗಳು ಪೂ ಗುರುಗಳಿಂದ ಕೇಳಿದ್ದೆ, ಈ ಕಾಯಿ ಮನೇಲಿ ಇಟ್ಕೊಳ್ಳಿ, ಮನೆಯಲ್ಲಿ ಶಾಂತಿ ನೆಮ್ಮದಿ ಇರುತ್ತೆ, ಹಣಕಾಸಿನ ತೊಂದರೆ ಎಲ್ಲ ನಿವಾರಣೆ ಆಗುತ್ತೆ ಅನ್ನೋದಕ್ಕೆ ನಾನು ಕೂಡ ತೊಗೊಂಬಂದಿದ್ದೀನಿ. ಹಾಗೆ ವಿಡಿಯೋ ಕೂಡ ಮಾಡ್ಬೋದು ಅಂತಲೂ ಮಾಡ್ತಾಯಿದ್ದೀನಿ. ನನಗೂ ಒಳ್ಳೆಯದಾಗಲಿ, ನಿಮಗೂ ಒಳ್ಳೆಯದಾಗಲಿ, ಎಲ್ಲರೂ ಚೆನ್ನಾಗಿರೋಣ ಅಂತ ಹೇಳಿ ಈ ಇದನ್ನು ಮನೇಲಿ ಇಡೋ ಪ್ರೋಸೆಸ್ ಯಾವ ಥರ ಅಂತ ನಾನು ಗುರುಗಳ್ನ ಕೇಳ್ಕೊಂಬಂದಿದ್ದೆ. ಆ ಗುರುಜಿ ಹೇಳಿದ ಪ್ರಕಾರ ನಾನು ಕೂಡ ಮಾಡ್ತಾಯಿದ್ದೀನಿ. ದೇವ್ರ ಮನೇಲಿಟ್ಟು ಮಾಡಿ ಅಂತ ಹೇಳಿದರು. ಬಟ್ ನನಗೆ ದೇವ್ರ ಮನೆ ತುಂಬ ಚಿಕ್ಕದಿದೆ, ನಾವು ಸ್ಟ್ಯಾಂಡ್ ಇಟ್ಕೊಂಡು ಪೂಜೆ ಮಾಡ್ತೀನಿ. ಹಾಗಾಗಿ ಈಗ ಟೇಬಲ್ ಮೇಲೆ ಮಾಡ್ತಾಯಿದ್ದೀನಿ. ನನಗೆಷ್ಟು ಸರಿ ಅನ್ನಿಸ್ತೋ ಅಷ್ಟು ಮಾಡ್ತಾಯಿದ್ದೀನಿ, ನಿಮಗೆ ಎಷ್ಟು ಸರಿ ಅನಿಸುತ್ತಾ ಮಾಡ್ತಾ ಮಾಡಿ ಮಾಡ್ಕೊಳ್ಳಿ. ಬಟ್ ಈ ಜೋಡಿಕೊಂಡು ಮುಳ್ಳನ್ನು ಎಲ್ಲಿ ಸಿಗುತ್ತೋ ಅಲ್ಲಿ ತೊಗೊಂಬನ್ನಿ. ನನಗೆ ಜಾತ್ರೆಯಲ್ಲಿ ಹೋದಾಗ ಸಿಕ್ತು, ತೊಗೊಂಬಂದಿದ್ದೀನಿ. ಗ್ರಂಥಿಕೆ ಅಣ್ ಅಂಗಡಿಯಲ್ಲಿ ಸಿಗುತ್ತೆ, ಅಲ್ಲಿ ತೊಗೊಂಬನ್ನಿ. ಒಂದರಿಂದ ಎಷ್ಟು ಹನ್ನೊಂದರ ತನಕ ಇಟ್ಟು ಪೂಜೆ ಮಾಡ್ಬೋದು. ಈ ಥರ ಕೆಂಪು ವಸ್ತ್ರ ಇಲ್ಲ ಬಿಳಿ ವಸ್ತ್ರದಲ್ಲಿ ಇಟ್ಟು ಪೂಜೆ ಮಾಡ್ಬೋದು. ಇದನ್ನು ದೇವ್ರ ಮನೆಯಲ್ಲಾದರೂ ಇಡ್ಬೋದು, ಇಲ್ಲಾಂದರೆ ಬಾಗಿಲು ಬಾಗಿಲು ಹೊಸಲ ಮೇಲೆ ಕಟ್ಬೋದು ಒಳಭಾಗದಲ್ಲಿ ಅಂತ ಹೇಳಿದ್ದಾರೆ. ನಾನು ಇದನ್ನು ಈಗ ಹೊಸಲು ಒಳಭಾಗದಲ್ಲಿ ಕಟ್ತೀನಿ. ಬಟ್ ಇದು ಹಿಡು ಇಡ್ತಾ ಇದ್ದೀನಿ. ಇದಕ್ಕೆ ಅಕ್ಷತೆ ಪೂಜೆ ಮಾಡಬೇಕು. ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಪೂಜೆನ ಮಾಡಿ.
ಓಂ ನಮೋ ಭಗವತೆ ಕೃಷ್ಣಾಯೇ ನಮಃ. ಓಂ ಕ್ಲೀಂ ಕೃಷ್ಣಾಯೇ ನಮಃ. ಓಂ ಭಗವತಿ ಕೃಷ್ಣಾಯೇ ನಮಃ. ಓಂ ಕ್ಲೀಂ ಕೃಷ್ಣಾಯೇ ನಮಃ. ದೇವರೇ, ನಮ್ಮ ಮನೆಗೆಲ್ಲ ಒಳ್ಳೆಯದಾಗಲಿ, ನಮ್ಮ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ಮನೆಯಲ್ಲಿ ನನ್ನ ಆಸೆ ಒಂದು ಸ್ವಂತ ಮನೆ ಮಾಡ್ಕೋಬೇಕು ಅನ್ನೋ ಆಸೆ. ದೇವರೇ, ಆದಷ್ಟು ಬೇಗ ನನ್ನ ಆಸೆ ಈಡೇರಲಿ. ಹಾಗೆ ಎಲ್ಲರಿಗೂ ಆಸೆ ಇರುತ್ತೆ, ಅವ್ರವ್ರ ಆಸೆ ಈಡೇರಲಿ. ಈ ಮುಳ್ಳು ಎಲ್ಲರ ಮನೆಗೂ ಸಿಗುವಂತಾಗಲಿ ಅಂತ ಬೇಡ್ಕೊತೀನಿ. ಹಾಗೆ ಗಣಪತಿಗೂ ಒಂದು ಪೂಜೆ ಮಾಡಿಬಿಡ್ತೀನಿ. ಓಂ ಕ್ಲೀಂ ಕೃಷ್ಣಾಯೇ ನಮಃ. ಓಂ ಕ್ಲೀಂ ಕೃಷ್ಣಾಯೇ ನಮಃ. ಓಂ ಭಗವತಿ ವಾಸುದೇವಾಯ ನಮಃ. ಓಂ ಕ್ಲೀಂ ಕೃಷ್ಣಾಯೇ ನಮಃ. ಓಂ ಭಗವತಿ ವಾಸುದೇವಾಯ ನಮಃ. ಓಂ ಕ್ಲೀಂ ಕೃಷ್ಣಾಯೇ ನಮಃ. ಓಂ ಭಗವತಿ ವಾಸುದೇವಾಯ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದ. ನಮಸ್ತೆ ನಮಸ್ತೆ ನಮಸ್ತೆ. ಶಾಂತಿ ಶಾಂತಿ ಶಾಂತಿ. ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಮನೆಯಲ್ಲಿ ಶಾಂತಿ ನೆಮ್ಮದಿ ನೆಲೆಸಿ ಎಲ್ಲರಿಗೂ ಒಳ್ಳೇದು ಮಾಡು ತಂದೆ. ಅವರವರ ಆಸೆ ಬೇಗ ಈಡೇರುವಂತೆ ಮಾಡು, ನೆರವೇರಿಸಿಕೊಡು ತಂದೆ. ಓಂ ಕ್ಲೀಂ ಕೃಷ್ಣಾಯೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ದೇವ್ರು ಬಿಟ್ಟು ನಾವಿಲ್ಲ, ನಾವು ದೇವ್ರು ಬಿಟ್ಟು ನಾವಿಲ್ಲ, ದೈವ ಬಿಟ್ಟು ನಾವಿಲ್ಲ. ಎಲ್ಲ ದೈವದ ಮೇಲೆ ನಡೆಯುತ್ತೆ ನಮ್ಮ ಜೀವನ. ನಾವು ಅಂದ್ಕೊಂಡಂಗೆಲ್ಲ ಯಾವುದೂ ಆಗೋದಿಲ್ಲ.
ಬ್ರಹ್ಮ ಏನು ಬರೆದಿರ್ತಾನೋ ನಮ್ಮ ಹಣೆ ಬರಹದಲ್ಲಿ ಅದೇ ಆಗೋದು. ಆದರೂ ನಮ್ಮ ಪ್ರಯತ್ನ ಒಂದು ಇರುತ್ತಲ್ಲ, ಆ ಪ್ರಯತ್ನದಲ್ಲಿ ನಾವು ಈ ಪ್ರಯತ್ನ ಮಾಡ್ತಾಯಿದ್ದೀನಿ ತಂದೆ. ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ. ಗುರುಜಿ ಹೇಳಿದರು ಅಂತೇಳಿ ನಾನು ನಮ್ಮ ಮನೆಗೆ ಈ ಥರ ಮಾಡ್ತಾಯಿದ್ದೀನಿ. ಒಳ್ಳೆಯದಾಗಲಿ. ಈ ವಿಡಿಯೋ ವಿಡಿಯೋ ವೀಕ್ಷಿಸಿದವರಿಗೂ ಒಳ್ಳೆಯದಾಗಲಿ ಅಂತ ಬೇಡ್ಕೊತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಮಾಡ್ಕೊಳ್ಳಿ. ತುಂಬಾ ಪವರ್ಫುಲ್ಲು. ಒಂದು ಎತ್ತಿ ತೋರಿಸ್ತೀನಿ, ನೋಡ್ಬೋದು. ಇದು ಮುಳ್ಳು ತುಂಬಾ ಶಾರ್ಪಾಗಿರುತ್ತೆ, ಗರುಡ ಥರನೇ ಇರುತ್ತೆ. ಪಕ್ಷಿಗಳಲ್ಲಿ ರಾಜ ಗರುಡ ಪಕ್ಷಿ. ತುಂಬಾ ತುಂಬಾ ಗಟ್ಟಿ ಇದೆ. ಇದು ಚುಚ್ಚಿದರೆ ತುಂಬಾ ನೋವಾಗುತ್ತೆ, ಒಂದು ವಾರ ಗಂಟ ನೋವಿರುತ್ತೆ. ತುಂಬಾ ಶಾರ್ಪ್ ಇರುತ್ತೆ. ಇದೇ ಥರ ಡೂಪ್ಲಿಕೇಟ್ ಕೂಡ ಮಾಡೋಕ್ಕೆ ಮಾಡ್ತಾ ಇದ್ದಾರಂತೆ ಅಂಗಡಿಗಳಲ್ಲಿ, ಆನ್ಲೈನಲ್ಲಿ ಸಿಗುತ್ತೆ. ಆದರೆ ನೋಡಿ ಹುಷಾರಾಗಿ ತಗೊಳ್ಳಿ. ಒಂದರಿಂದ ಒಂದನ್ನು ಇಡ್ಬೋದು, ಒಂದರಿಂದ ಎರಡು, ಮೂರು, ನಾಲ್ಕು, ಹನ್ನೊಂದರ ತನಕ ಇಡ್ಬೋದು. ನೀವು ಎಷ್ಟು ಇಡ್ತೀರೋ ಎಷ್ಟು ಇಟ್ಕೊಳ್ಳಿ. ಎಲ್ಲರ ಮನೇಲೂ ಒಂದು ಕಲಹ, ಒಂದು ಆಸೆ ಆ ಥರ ಇದ್ದೇ ಇರುತ್ತೆ. ಯಾವುದು ಫುಲ್ಫಿಲ್ ಆಗೋದಿಲ್ಲ. ನಮ್ಮ ಜೀವನನೇ ಹೀಗೆ ಅನಿಸುತ್ತೆ, ಯಾವುದು ಫುಲ್ಫಿಲ್ ಆಗೋದಿಲ್ಲ. ಆದಷ್ಟು ಫುಲ್ಫಿಲ್ ಆಗಲಿ ಅಂತ ನಾನೆಲ್ಲ ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಈ ವಿಡಿಯೋ
ಈ ಪ್ರೋಸೆಸ್ಸಲ್ಲಿ ಮಾಡಿ ಮನೆಯಲ್ಲಿ ಕಟ್ಟಿ. ಇದು ಎಂಥ ಚಮತ್ಕಾರಿ ಅಂದರೆ ವಿತಿನ್ ಟ್ವೆಂಟಿ ಫೋರ್ ಅವರಲ್ಲಿ ನಮಗೆ ಮಾಟ ಮಂತ್ರ ಎಂಥ ಎಂಥ ಕ್ರಿಟಿಕಲ್ ಮಾಟ ಮಂತ್ರ ಆದರೂ ನಮ್ಮ ಮನೆ ಒಳಗೆ ಬರೋದಿಲ್ಲ. ನಮಗೆ ಹೊರಗಡೆಯಿಂದ ಯಾವುದಾದ್ರೂ ಗಾಳಿ ಅಂಟಿ ಬಂದರೂ ಅದು ಕೂಡ ಸೋಕೋದಿಲ್ಲ. ಅಷ್ಟು ಅದ್ಭುತ. ಈ ರೀತಿ ಕಟ್ಟಿ. Thank you.